ಸ್ನೇಹಿತರೆ, ನಮ್ಮ ಜನಗಳು ಹೆಂಗಂದ್ರೆ ಇವಾಗ ಈ ಮೊಬೈಲ್ ಬಂದ ಮೇಲಂತೂ ಸೋಮವಾರ ಬಂದರೆ ಶಿವನ ಫೋಟೋ ಹಾಕ್ತಾರೆ, ಶಿವ ಶಿವ ಅಂತಾರೆ. ಮಂಗಳವಾರ ಬಂದರೆ ಚಾಮುಂಡಿ ಮಾರಮ್ಮ ಆರಮ್ಮ ಹಾಕ್ಬಿಟ್ಟು ಅಮ್ಮ ತಾಯಿ ಅಂತಾರೆ. ಬುಧವಾರ ಬಂದರೆ ಗಣೇಶನ ಫೋಟೋ ಹಾಕ್ಬಿಟ್ಟು ಓ ಗಣೇಶಾಯ ನಮಃ ಅಂತಾರೆ. ಗುರುವಾರ ಬಂದರೆ ರಾಘವೇಂದ್ರ ಸ್ವಾಮಿ ಫೋಟೋ ಹಾಕ್ತಾರೆ, ಸಾಯಿಬಾಬಾ ಫೋಟೋ ಹಾಕ್ತಾರೆ. ಇವರಿಬ್ಬರು ಫೋಟೋ ಹಾಕ್ಬಿಟ್ಟು ಸ್ವಾಮಿ ಅಂತಾರೆ. ಶುಕ್ರವಾರ ಬಂದರೆ ಲಕ್ಷ್ಮಿ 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 ಅಂತಾರೆ. ಶನಿವಾರ ಬಂದರೆ ಆಂಜನೇಯ ಆಂಜನೇಯ ವೆಂಕಟೇಶ್ವರ ಅಂತಾರೆ. ಸೊ ಮತ್ತು ಭಾನುವಾರ ಬಂದರೆ ಅಯ್ಯೋ ಸೂರ್ಯ ಹಂಗೆ ಹಿಂಗೆ ಅಂತಂದು ಹೇಳ್ಬಿಟ್ಟು ಒಂದು ದಿನ ಬರೇ ಸ್ಟೇಟಸ್ ಹಾಕೊಳ್ಳೋದು, ಕುಂತ್ಕೊಂಬಿಡೋದು ಇಷ್ಟೇ. ಇದು ಬಿಟ್ಟರೆ ಇನ್ನೇನಿಲ್ಲ. ಯಾವ ದೇವರು ಕೂಡ ಸ್ಟೇಟಸ್ಗೆ ಹಾಕು ಅಂತ ಹೇಳಿಲ್ಲ ಫೋಟೋನ. ಯಾವ ದೇವ್ರನ್ನು ನನಗೆ ಹಿಂಗೆ ಪೂಜೆ ಮಾಡಬೇಕು ಅಂತಲೂ ಹೇಳಿಲ್ಲ. ಸ್ವಲ್ಪ ಬದಲಾವಣೆ ಆಗಿ ದೇವರು ಕೊಟ್ಟಿರ್ತಕ್ಕಂಥ ದುಡ್ಡನ್ನ ದೇವ್ರ ಹುಂಡಿಗೆ ಹಾಕಬೇಡಿ, ನಿಮಗೆ ಬಳಸ್ಕೊಳ್ಳಿ, ನಿಮಗೆ ಬೇಕಾಗುತ್ತೆ. ತಂದೆ ತಾಯಿ ನೋಡ್ಕೊಳಕ್ಕಾಗುತ್ತೆ, ಮಕ್ಕಳು ನೋಡ್ಕೊಳಕ್ಕಾಗುತ್ತೆ, ಮುಂದೆ ನಿಮಗೆ ಅನುಕೂಲ ಆಗುತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ನಾಗರಿಕನು ಕಷ್ಟ ಬಿದ್ದು ದುಡ್ದಿರ್ತಕ್ಕಂಥ ದುಡ್ಡನ್ನ ಯಾವುದೇ ದೇವಸ್ಥಾನದ ಹುಂಡಿಗೆ ಹಾಕಕ್ಕೆ ಹೋಗಬೇಡಿ, ದೇವರಿಗೆ ದುಡ್ಡು ಖರ್ಚು ಮಾಡೋಕ್ಕೆ ಹೋಗಬೇಡಿ. ಯಾವುದೇ ದೇವರು ಕೂಡ ನಾನು ತೆಂಗಿನಕಾಯಿ ಹೊಡಿ, ಹೂವು ಹಾಕು, ಕರ್ಪೂರ ಹಚ್ಚು, ಊದ್ಕಡ್ಡಿ ಹಚ್ಚು ಅಂತಂದು ಯಾವ ದೇವರು ಹೇಳಿಲ್ಲ. ನಿಮ್ಮ ನಿಮ್ಮ ಖುಷಿಗೆ ನೀವು ಮಾಡ್ಕೊತ ಇದ್ರಿ. ಇನ್ನೊಬ್ರು ನೋಡಿ ದೇವಸ್ಥಾನಕ್ಕೆ ಹೋಗೋದು, ಇನ್ನೊಬ್ರು ನೋಡಿ ಪೂಜೆ ಮಾಡೋದು, ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇವತ್ತು ದುಡ್ಡು ಇಲ್ಲ ಅಂದರೂ ಕೂಡ ಸಾಲ ಮಾಡಿ ಆದರೂ ಹಬ್ಬ ಮಾಡ್ತಾರೆ ನಮ್ಮ ಜನಗಳು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಬ್ಬ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಅವ್ರು ಭಯಂಕರ ಮಾಡವ್ರೆ, ನಾವು ಭಯಂಕರ ಮಾಡಬೇಕು ಅನ್ನೋದು ತಪ್ಪದು. ಅದು ತಪ್ಪು ಪರಿಕಲ್ಪನೆ, ಅದು ಬೇಕಾಗಿಲ್ಲ. ಇವತ್ತು ಮುಂದಿನ ತಿಂಗಳು ಶ್ರಾವಣ ಮೊದಲನೇ ಹಬ್ಬ ಈ ವರಲಕ್ಷ್ಮಿ ಹಬ್ಬ ಬರುತ್ತೆ. ಎಷ್ಟೋ ಜನ ಅದಕ್ಕೋಸ್ಕರ ಚೀಟಿಗಳು ಹಾಕಿರ್ತಾರೆ. ಆ ಚೀಟಿ ಎತ್ಕೊಂಡು ವರ್ಷ ಎಲ್ಲ ದುಡಿತವೆ. ವರ್ಷ ಎಲ್ಲ ದುಡಿದ್ಬಿಟ್ಟು ಆ ಲಕ್ಷ್ಮೀ ದೇವಿಗೆ ಹೂವು, ಹಣ್ಣು, ಸೀರೆ, ಅದು ಇದು. ಯಾರು ಉದ್ಧಾರ ಆದರು, ಯಾರು ಬೆಳ್ಕೊಂಡ್ರು ನೋಡಿ. ನೀವು ಕಷ್ಟ ಬಿದ್ದು ದುಡಿದು ಚೀಟಿ ಕಟ್ಟಿ ಲಕ್ಷ್ಮೀ ಹಬ್ಬ ಮಾಡ್ತೀರಲ್ಲ, ಒಂದು ಸೀರೆ ಅಂಗಡಿ ಓನರ್ ಉದ್ಧಾರ ಆದ, ಇನ್ನೊಂದು ಹೂವಿನ ಅಂಗಡಿ ಉದ್ಧಾರ ಆದ, ಇನ್ನೊಂದು ಹಣ್ಣಿನ ಅಂಗಡಿ ಉದ್ಧಾರ ಆದ, ಇನ್ನು ಮತ್ತಿನ್ನಾರು ಬಂಗಾರ ತಗೊಂತೀರಿ, ಬೆಳ್ಳಿ ತಗೊಂತೀರಿ, ಅವ್ರು ಉದ್ಧಾರ ಆದರು. ನೀವೆಲ್ಲಿ? ನೀವು ವರ್ಷ ವರ್ಷ ಪೂಜೆ ಮಾಡ್ತಾನೇ ಇರಿ, ಅವ್ರು ಉದ್ಧಾರ ಆಗ್ತಾನೇ ಇರ್ತಾರೆ. ನೀವು ಸಾಲ ಮಾಡಿ ಇಲ್ಲಾಂದ್ರೂ ವರ್ಷ ಎಲ್ಲ ದುಡಿತೀರಿ, ವರ್ಷ ಎಲ್ಲ ಕಷ್ಟ ಬೀಳ್ತೀರಿ. ದೇವರು ಕೊಟ್ಟ ದುಡ್ಡನ್ನ ನಾವು ನಮಗೆ ಸ್ವಂತ ಬೆಳೆಸ್ಕೊಳ್ಳೋಕ್ಕೆ ಯಾಕೆ ಕೊಡ್ತಾನೆ ದೇವರು? ಇವನು ಕಷ್ಟದಲ್ಲಿದ್ದ, ಇವನಿಗೆ ದುಡ್ಡು ಕೊಡ್ತಾನೆ, ಅದನ್ನು ಬಿಟ್ಬಿಟ್ಟು ತಗೊಂಡೋಗಿ ಅದಕ್ಕೆ ಖರ್ಚು ಮಾಡೋದಲ್ಲ. ನಮಗಂತ ಕೊಟ್ಟಿರೋದು ನಮಗೆ ಖರ್ಚು ಮಾಡ್ಕೋಬೇಕು ನಾವು. ಇವಾಗ ನಮ್ಮ ಮನೆಗೆ, ನಮ್ಮ ತಂದೆ ತಾಯಿಗೋ ಇಲ್ಲ ಮಕ್ಕಳಿಗೋ ಕಷ್ಟ ಇರುತ್ತೆ, ಎಲ್ಲ ಸಾಲ ಮಾಡಿ ಹಬ್ಬ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ. ಯಾರೋ ಇನ್ನೊಬ್ಬರು ಏನೋ ಅಂತಾರಂತ ಈ ಥರ ಎಲ್ಲ ತೋರಿಸ್ಕೊಳ್ಳೋ ಪೂಜೆ ಮಾಡೋಕ್ಕೆ ಹೋಗ್ಬೇಡಿ, ತೋರ್ಪಡಿಕೆ ಮಾಡೋಕ್ಕೆ ಹೋಗ್ಬೇಡಿ. ತೋರ್ಪಡಿಕೆ ಮಾಡೋದ್ರಿಂದ ಏನೇನೂ ಪ್ರಯೋಜನ ಇಲ್ಲ, ನೀವು ಸಾಲಗಾರರಾಗ್ತೀರಷ್ಟೇ. ಎಚ್ಚರಿಕೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.